ಡಾಕ್ಟರ್, ಡಾಕ್ಟರ್, ನನ್ನ ಮಗು ಹೇಗಿದೆ? ಹೇಗಿದೆ ಸರ್ ಡಾಕ್ಟರ್? ಕಳೆದ 4 ದಿನಗಳ ಚಿಕಿತ್ಸೆಯಿಂದ ಮಗು ಚೇತರಿಸಿಕೊಂಡಿದೆ. ಇನ್ನು ಭಯ ಪಡುವಂಥದ್ದೇನೂ ಇಲ್ಲ. ಸಮಾಧಾನವಾಗಿರಿ. ಎಲ್ಲ ನಿಮ್ಮ ಕೈಗುಣ. ಅಂತೂ ನನ್ನ ಮಗುವಿನ ಪ್ರಾಣ ಉಳಿಸಿದ ದೇವರು ನೀವು. ನನಗೆ ಕಣ್ಣೀರು ಬರ್ತಾ ಇದೆ. ಕಣ್ಣೀರು ಸುರಿಸಬೇಕಾದ ಸಮಯ ಇದಲ್ಲ. Be happy. ಮಗು ಬದುಕಿ ಉಳಿದ ಸುದ್ದಿ ಕೇಳಿ ನನಗೆ ಹೀಗಾಗ್ತಾ ಇದೆ. ಸಂತೋಷ ತಡೆಯಕ್ಕಾಗ್ತಾ ಇಲ್ಲ. ನೀವು ಸಮಾಧಾನವಾಗಿರಿ. ಕಣ್ಣೀರು ಸುರಿಸುವಂತಹ ಸಂದರ್ಭ ಇದಲ್ಲ. ಅಂತಹ ಸಂದರ್ಭ ಬರುತ್ತೆ, ಆಗ ನೀವು ಹಾಗೆ ಮಾಡಿ. ಈಗ ಸಂತೋಷವಾಗಿರಿ. <laughs> ಅರ್ಥವಾಯ್ತು ಡಾಕ್ಟರ್, ಅರ್ಥವಾಯ್ತು. ಅಂದ ಹಾಗೆ ನೀವು ಹೆಲ್ತ್ ಇನ್ಶೂರೆನ್ಸ್ ತೆಗೆದುಕೊಂಡಿದ್ದೀರಾ? ಇಲ್ಲ ಡಾಕ್ಟರ್. ಯಾಕೆ? ಏನೂ ಇಲ್ಲ. ಯಾರಿಗೆ ಯಾವಾಗ ಅಳು ಬರುತ್ತದೋ ಯಾವಾಗ ಸಂತೋಷ ಬರುವುದೋ ತಿಳಿಯದಲ್ಲ. ನನಗೆ ಅರ್ಥವಾಗಲಿಲ್ಲ. ಏನಿಲ್ಲ, ರೋಗಿಯ ಆರೋಗ್ಯ ಸುಧಾರಿಸಿದ ಬಳಿಕ ಮನೆಗೆ ಹೋಗುವಾಗ ಕೆಲವರು ಕಣ್ಣೀರು ಸುರಿಸಿದ್ದನ್ನು ನಾನು ನೋಡಿದ್ದೇನೆ. ಅದ್ಯಾಕೆ ಡಾಕ್ಟರ್? ಆಸ್ಪತ್ರೆಗೆ ಬರುವಾಗ ನಮಗೆ ರೋಗ ಬೇಗನೆ ಗುಣವಾಗಲಿ ಎಂಬ ಒಂದೇ ಗುರಿ, ಒಂದೇ ಬಯಕೆ ಇರುತ್ತದೆ.
ಅರ್ಥವಾಯ್ತು, ನನಗೆ ಅರ್ಥವಾಯ್ತು.
ನನಗೆ ಯಾವುದೂ ಅರ್ಥವಾಗಲಿಲ್ಲ.
ನೋಡಿ, ಚಿಕಿತ್ಸೆಗೆ ಕಟ್ಟಬೇಕಾದ ಬಿಲ್ಲಿನ ಲೆಕ್ಕ ನೋಡಿದಾಗ ಕಣ್ಣು ತುಂಬಿ ಬರುತ್ತದೆ.
ಹಾ, ಬಿಲ್ ನೋಡಿದರೆ ಕಣ್ಣು ತುಂಬಿ ಬರುತ್ತದೆ.
ಹೌದಪ್ಪ, ನೋಡಿ ಈಗ ಬಿಲ್ ಬರುತ್ತೆ, ಆವಾಗ ನಿಮ್ಮ ಕಣ್ಣು ಹೇಗೆ ತುಂಬುತ್ತೆ ನೋಡಿ. ಇದೇ ಆಸ್ಪತ್ರೆ.
ನೀವೇನು ಭಯಪಡಬೇಡಿ, ಬಿಲ್ ಬರಲಿ ನೋಡೋಣ. ನನಗೆ ಭಯವಾಗ್ತಾ ಇದೆ. ಹಾಗೇನಿಲ್ಲ, ಮನೆಯಲ್ಲಿ ಏನಾದರೂ ಬೆಲೆ ಬಾಳುವ ವಸ್ತುಗಳಿದ್ರೆ ಅದನ್ನೆಲ್ಲ ಸಿದ್ಧ ಮಾಡಿಟ್ಟುಕೊಳ್ಳಿ. ಬಿ ಹ್ಯಾಪಿ, ನಾನು ಬರ್ತೀನಿ.
ಆಸ್ಪತ್ರೆಗೆ ಬರುವುದು ಸುಲಭ, ಚಿಕಿತ್ಸೆ ಮಾಡಿಸುವುದು ಸುಲಭ. ಆದರೆ ಅವರು ಕೊಡುವ ಬಿಲ್ಲು ನೋಡಿದರೆ ನಮ್ಮ ಕಣ್ಣುಗಳು ತುಂಬಿ ಹರಿಯದೇ ಇರದು. ಎಚ್ಚರವಾಗಿರಬೇಕು.
ಹಾಗಾದ್ರೆ ನನ್ನ ಮಗು ಉಳಿಸಿದ್ದು ಎಲ್ಲ ಸೇರಿ ಎಷ್ಟಾಗಬಹುದು?
ಮನೆ ಆಸ್ತಿ ಎಲ್ಲ ಮಾರಬೇಕಾಗಬಹುದು ಅಷ್ಟೇ.
ಏನ್ ಮಾಡೋದು ನೋಡ್ಬೇಕು. ನನ್ನ ಮಗ ಪ್ರಾಣ ಉಳಿತಲ್ಲ.
ಅದಕ್ಕೆ ಹೇಳೋದು ಎಲ್ಲರೂ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೋಬೇಕು ಅಂತ.
ಸರಿ, ಬಂದಿದ್ದನ್ನು ಅನುಭವಿಸಲೇಬೇಕಲ್ಲ. ಈಗ ಕಣ್ಣೀರು ಸುರಿಸೋದ್ರಿಂದ ಉಪಯೋಗ ಇಲ್ಲ.
ನೋಡಿದ್ರಲ್ಲ ಈ ಕಥೆನ, ಎಲ್ಲರೂ ಅನುಭವಿಸಬೇಕಾದಂತಹ ಒಂದು ಸ್ಥಿತಿ ಇದು. ಆಸ್ಪತ್ರೆ ಅನ್ನೋದು ಸಾಮಾನ್ಯ ಜನರಿಗಿರುವಂತಹ ಒಂದು ಚಿಕಿತ್ಸಾ ಕೇಂದ್ರ. ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಇಂತಹ ದೊಡ್ಡ ದೊಡ್ಡ ಬಿಲ್ಲುಗಳನ್ನು ನೋಡಬಹುದು.
ಖಾಸಗಿ ಆಸ್ಪತ್ರೆ ಅಂದರೆ ಹಣದ ಹೊಳೆಯೇ ಹರಿಯುತ್ತದೆ.
ಈ ಕಾರ್ಯಕ್ರಮ ನಿಮಗಿಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದ, ಫಾಲೋ ಮಾಡಿ.